ಹಾಯ್ ಹೆಲೋ ನಮಸ್ತೆ friends, welcome back to my channel. So ಹಿಂದಿನ ವೀಡಿಯೋದಲ್ಲಿ ಎಲ್ಲರೂ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಜರ್ನಿ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಈಗ ಟಿಫನ್ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಡದಿಗೆ ಬಂದಿದ್ದೀವಿ. ಸೊ ಬಿಡದಿನಲ್ಲಿ ಗೊತ್ತಿರ್ಬೋದು ಎಲ್ಲರಿಗೂ ಫೇಮಸ್ ತಟ್ಟೆ ಇಡ್ಲಿ ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ತಿನ್ನೋಣ ಅಂತ ಬಂದಿದ್ದೀವಿ. ತಿಂದು ಆಮೇಲೆ ಜರ್ನಿನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು.
ಸೊ ಫ್ರೆಂಡ್ಸ್, ಏನು ಗೊತ್ತಾ, ನಾನು ಆಲ್ರೆಡಿ ಹೇಳಿದ್ನಲ್ಲ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೇ, ಶ್ರೀಗೆ ಇದ್ರ ಬಗ್ಗೆ ಯಾವುದೇ ಕ್ಲೂ ಇಲ್ಲ ಆ್ಯಂಡ್ ಟ್ರಿಪ್ ಪ್ಲ್ಯಾನ್ ಮಾಡಿರೋದ್ರ ಬಗ್ಗೆ ಯಾವುದೇ ಕ್ಲೂ ಇಲ್ಲ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಈಗ ಟಿಫನ್ ಬಿಡದಿಯಲ್ಲಿ ಟಿಫನ್ ಮುಗಿಸಿ ಇವಾಗ ನಾವು ಹೇಳ್ತಾ ಇದ್ದೀವಿ ಇವತ್ತೋಗಿ ನಾಳೆ ಬರೋದು ಅಂತ ಹೇಳ್ಬಿಟ್ಟು. ಅವನೇನು ಶಾಕಲ್ಲಿದ್ದಾನೆ, because ಅವನಿಗೆ ಗೊತ್ತಿರಲಿಲ್ಲ. ಅವನೇನು ಅನ್ಕೊಂಡಿದ್ದ, ಓಕೆ ಎಲ್ಲೋ ಮೈಸೂರಿಗೆ ಹೋಗ್ತಾ ಇದೀವಿ, ರಿಟರ್ನ್ ಸಾಯಂಕಾಲ ಬರ್ತೀವಿ ಅಂತ ಅವನು ಅನ್ಕೊಂಡಿದ್ದ. ಬಟ್ ಇವಾಗ ಗೊತ್ತಾಗಿ ಸ್ವಲ್ಪ ಶಾಕಲ್ಲಿದ್ದಾನೆ ಅವನು. ಓಕೆ ಫೈನ್, ನಾನು ಆಲ್ರೆಡಿ ಹೇಳಿದೆ ನಾನು ಪ್ಲ್ಯಾನ್ ಮಾಡಿರೋದು ಟ್ರಿಪ್ನ. ಸೊ ಯಾರಿಗೂ ಸಹ ಗೊತ್ತಿಲ್ಲ ಪ್ಲೇಸ್, ನಾವು ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ನಾನು ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಇಲ್ಲಿರೋರ್ಗೆ ಯಾರಿಗೂ ಗೊತ್ತಿಲ್ಲ. ಸೊ ಅದಕ್ಕೆ ಓಕೆ ಫೈನ್ ಗೆಸ್ ಮಾಡಿ ಅಂತ ಹೇಳಿದೆ. ಸೊ ಅದಕ್ಕೆ ಎಲ್ಲರೂ ಒಂದೊಂದೊಂದೊಂದು ಗೆಸ್ ಮಾಡ್ತಿದ್ದಾರೆ. ನಾನು ಅದು ದೇವಸ್ಥಾನ ಅಂತ ಹೇಳಿದೆ. ಸೊ ಅದಕ್ಕೆ ಇರೋ ಬರೋ ದೇವ್ರುಗಳ ಹೆಸರೆಲ್ಲ ಹೇಳಿದ್ರು. ಬಟ್ ನಾನು ಹೋಗೋ ಸ್ಪಾಟ್ ದೇವಸ್ಥಾನದ ಹೆಸರು ಬಿಟ್ಟು ಇನ್ನು ಮಿಕ್ಕಿರೋದೆಲ್ಲ ಹೇಳಿದ್ರು. ಸೊ ಯಾವುದೂ ಅಲ್ಲ.
ಅಣ್ಣ, ನನಗೆ ಗೊತ್ತಾಯ್ತು.
ಮತ್ತು ದೇವ್ರು ಕುತ್ಕೊಂಡಿರ್ತಾರ ನಿಂತ್ಕೊಂಡಿರ್ತಾರ ಅಂತ ಹೇಳಿದ್ರು.
ಏನ್ ಗೊತ್ತಾ, ಫಸ್ಟ್
ಸೊ ನಾನು ಹೋಗ್ತಾ ಇರೋದು ಕುತ್ಕೊಂಡಿರೋದು. ಸೊ ಅದನ್ನ ಗೂಗಲಲ್ಲಿ ಸರ್ಚ್ ಮಾಡ್ತಾರಂತೆ, ಕುತ್ಕೊಂಡಿರೋ ದೇವರು ನಿಯರ್ ಮೈಸೂರು ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಕಾಮಿಡಿ ನಡೀತಿದೆ. ಬಟ್ ಅವ್ರು ಯಾರೂ ಕರೆಕ್ಟ್ ಗೆಸ್ ಮಾಡಲಿಲ್ಲ. ಸೊ ನೋಡೋಣ ಇನ್ನು ಏನೇನೆಲ್ಲ ಗೆಸ್ ಮಾಡ್ತಾರೆ ಅಂದ್ಬಿಟ್ಟು. ಹೋಗೋವರೆಗೂ ನಾನು ಹೇಳೋದಿಲ್ಲ ಇನ್ನು. So stay tune.
So friends, ನಿಮ್ಗೆಲ್ಲರಿಗೂ ಒಂದು ಕ್ವಶನ್ ಕೇಳ್ತೀನಿ. ಸ್ವಲ್ಪ ಫ್ಯೂ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಈ ಕ್ಲಿಪ್ಪಿಂಗ್ಸ್ ನೋಡಿಬಿಟ್ಟು ಯಾರಾದರೂ ಕರೆಕ್ಟ್ ಗೆಸ್ ಮಾಡ್ತಾರಾ ನೋಡೋಣ, ನಾನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವ್ರನ್ನೆಲ್ಲರನ್ನೂ ಅಂತ ಹೇಳ್ಬಿಟ್ಟು. ಸೊ ಜಾಸ್ತಿ ಜನಕ್ಕೆ ಕ್ಯೂರಿಯಸ್ ಇದೆ, ಎಲ್ಲರೂ ಟೆಕ್ಸ್ಟ್ ಸಹ ಮಾಡ್ತಾಯಿದ್ರು. ನನ್ನ ಫ್ರೆಂಡ್ಸ್ ಎಲ್ಲನೂ ಕೇಳ್ತಾಯಿದ್ರು, ಆಫೀಸಲ್ಲಿ ಕೊಲೀಗ್ಸು ಕೇಳ್ತಾಯಿದ್ರು, ಲೈಕ್ ಎಲ್ಲಿಗೆ ಎಲ್ಲಿಗೆ ಅಂತ ಹೇಳ್ಬಿಟ್ಟು. ಅದಕ್ಕೇ ಸ್ವಲ್ಪ ಕ್ಯೂರಿಯಸ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ವ್ಲಾಗಲ್ಲೂ ಹೇಳ್ತಾ ಇಲ್ಲ. ನೀವೇ ಸ್ವಲ್ಪ ಗೆಸ್ ಮಾಡಿ, ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ, ನೋಡೋಣ ಯಾರಾದರೂ ಕರೆಕ್ಟಾಗಿ ಗೆಸ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು.